Hi, hello, welcome back to Shreesha Family YouTube channel. ನೋಡಿ, ನನ್ನ ಗಿಡ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇವಾಗ ನೈಟ್ 9:30 ಆಗಿದೆ. ಸೊ ನನಗೆ ಆಗಿ ಒಂದು ಸಡನ್ನಾಗಿ ಗಿಡವನ್ನೊಮ್ಮೆ ನೋಡಿ ಬರುವ ಅಂತ ಆಯಿತು. ಯಾಕೆಂತ ಹೇಳಿದರೆ ಮಳೆ ಬರ್ತಿತ್ತು. ಇವಾಗ ಮಳೆ ಸ್ವಲ್ಪ ಸ್ಟಾಪ್ ಆಗಿದೆ, ಪಿರಿ ಪಿರಿ ಬರ್ತುಂಟು. ಆದರೂ ಸಹ ಅದೊಂದು ಮಳೆ ಬಂದುಂಟಲ್ಲ ಹೋಗುವಾಗ, ಅಂದರೆ ಹೆವಿ ಬಿಸಿಲಲ್ವ ಇವಾಗ, ಆ ಗಿಡ ಯಾವ ರೀತಿಯಾಗಿರ್ತದೆ ಅಂತೇಳಿ ಒಮ್ಮೆ ನೋಡಬೇಕು ಅಂತೇಳಿ ಒಂದು ಆಸೆಯಿಂದ ಬಂದದ್ದು. ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಗಿಡ. ಅಂದರೆ ಇವಾಗ ನಾನು ಇದು ಟ್ರಿಮ್ ಮಾಡಿದ ಗಿಡ ಸಹ ನೋಡಿ, ಇಲ್ಲೆಲ್ಲ ನೋಡಿ ಎಷ್ಟೊಂದು ಮೊಗ್ಗು ಬಿಟ್ಟಿದೆ ಗೊತ್ತಾ, ತುಂಬ ಚೆನ್ನಾಗಿ ಕಾಣ್ತುಂಟು ನೋಡಿ. ನೈಟಲ್ಲಿ ಕರೆಕ್ಟ್ ಅಂದರೆ ಮೊಗ್ಗು ಬಿಟ್ಟದೆಲ್ಲ ಕರೆಕ್ಟ್ ಕಾಣ್ತದೆ ಎಲ್ಲೆಲ್ಲಿ ಬಿಟ್ಟಿದೆ ಹೇಳಿ. ಅದು ಮಾತ್ರ ಅಲ್ಲ, ಅದೊಂದು ಏನಂತ ಹೇಳೋದು, ಒಂದು ನೈಟಲ್ಲಿ ನಮಗೆ ಒಂದು ಸೈಲೆಂಟ್ ಆಗಿರುವಂತಹ ಒಂದು ಟೈಮಲ್ಲಿ ಅದರ ಒಂದು ಗಿಡದ ಒಂದು ಆ ಸೌಂದರ್ಯವನ್ನು ನೋಡಲಿಕ್ಕಂತೂ ತುಂಬ ಖುಷಿ ಆಗ್ತದೆ ಆಯಿತಾ. ಅದು ಮಳೆ ನೀರು ಬಿದ್ದಿದೆ ಅಲ್ಲ, ಸೊ ಹಾಗಾಗಿ ಒಂಥರ ಫ್ರೆಶ್ ಆಗಿ ಕಾಣ್ತುಂಟು. ನೀವು ಅಂದರೆ ವಿಡಿಯೋದಲ್ಲಿ ಎಷ್ಟು ಕ್ಲಾರಿಟಿ ಲೈಟ್ ಮಾಡುವಂಥದ್ದಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಮಾತಾಡೋದಿಲ್ಲ. ಮಾತಾಡಿದರೆ ಪಕ್ಕದ ಮನೆಯವರಿಗೆ ಕೇಳಿದರೆ ನಾಳೆ ನನಗೆ ಕಮೆಂಟ್ ಮಾಡಿಯವರು, ನೈಟ್ ಸಹ ನೀನು ಹೋಗಿ ಗಿಡದ ಹತ್ರ ಮಾತಾಡ್ತಾ ಇರ್ತೀಯ ಅಂತೇಳಿ. ಸೊ ಹಾಗಾಗಿ ಜಸ್ಟ್ ಒಂದು ಗಿಡವನ್ನು ತೋರಿಸಿದ್ದು ಮಾತ್ರ, ಒಂದು ನೈಟ್ ವೈಬ್ ಅಂದರೆ ಈ ಮಳೆ ಬಂದು ಗಿಡ ಎಲ್ಲ ಯಾವ ರೀತಿಯಾಗಿ ಉಂಟು, ತುಂಬ ಚೆನ್ನಾಗಿದೆ ಆಯಿತಾ ಗಿಡ. ಕಟ್ಟು ಮಾಡಿದ ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಗೊಬ್ಬರನೇ ಹಾಕಲಿಲ್ಲ ಆಯಿತಾ, ಆದರೂ ಸಹ ಗಿಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಗೊಬ್ಬರ ಇವತ್ತು ಹಾಕಬೇಕು ಅಂತ ಭಾವಿಸಿದೆ, ಇವತ್ತು ಆಗಲಿಲ್ಲ. ಸೊ ಹಾಗಾಗಿ ಒಮ್ಮೆ ಜಸ್ಟ್ ನೋಡ್ಕೊಂಡು ಹೋಗು ಅಂತೇಳಿ ಬಂದಿದ್ದು. ಸೊ ಹಾಗಿದ್ರೆ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ.